ಗೀತಾ ಮಹಾತ್ಮೆ. ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂ ದಮಃ ಶಮಃ ಸುಖಂ ದುಃಖಂ ಭವೋ ಭಾವಃ ಭಯಂ ಚಾಭಯಮೇವ ಚ ಅಹಿಂಸಾ ಸಮತಾ ತುಷ್ಟಿಃ ತಪೋದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ. ಭಗವದ್ಗೀತೆಯ 10ನೇ ಅಧ್ಯಾಯದ 4 ಮತ್ತು 5ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳಿದ್ದಾನೆ. ಬುದ್ಧಿ, ಜ್ಞಾನ, ಶಕ್ತಿ, ಯುಕ್ತಿ, ಭಯ, ಅಭಯ, ಭ್ರಮೆ, ಮನೋನಿಗ್ರಹ, ಸುಖ, ದುಃಖ, ಸಂತೋಷ, ಸಮತ್ವದ ತಪಸ್ಸು, ದಾನ, ಕೀರ್ತಿ ಹಾಗೂ ಅಪಕೀರ್ತಿಯಂತಹ ಅನೇಕ ಪ್ರಕಾರದ ಪ್ರಾಣಿಗಳಲ್ಲಿನ ಭಾವನೆಗಳು ನಾನೇ ಆಗಿದ್ದು, ಸೃಷ್ಟಿಯ ಉತ್ಪತ್ತಿ ವಿನಾಶವು ನನ್ನಿಂದಲೇ ಆಗಿದೆ. ಇಲ್ಲಿ ಶ್ರೀಕೃಷ್ಣನು ಪ್ರಾಣಿಗಳಲ್ಲಿ ಉಂಟಾಗುವ ಭಯ, ಸಂತೋಷವು ನಾನೇ ಎಂದು ಹೇಳಿದ್ದಾನೆ. ಹಸಿವು, ಭಯ, ಮೈಥುನ, ನಿದ್ರೆಗೆ ಮಾತ್ರ ಸೀಮಿತವಾಗಿರುವ ಅವುಗಳ ಜೀವನವು ಭಯದಿಂದಲೇ ಕೂಡಿರುತ್ತದೆ. ಏಕೆಂದರೆ ಒಂದು ಪ್ರಾಣಿಯು ಇನ್ನೊಂದು ಪ್ರಾಣಿಯನ್ನು ಬೇಟೆಯಾಡಿ ಬದುಕುವುದು ಸಾಮಾನ್ಯವಾಗಿರುತ್ತದೆ. ಆದರೆ ಮನುಷ್ಯನು ತನ್ನ ಬುದ್ಧಿಯಿಂದ ಯೋಚಿಸಿ, ಜ್ಞಾನದಿಂದ ಚಿಂತಿಸಿ, ತಪಸ್ಸಿನಿಂದ ಮನೋನಿಗ್ರಹವನ್ನು ಸಾಧಿಸಬಹುದು. ಶಕ್ತಿ ಯುಕ್ತಿಯಿಂದ ಬೇಕಾದುದನ್ನು ಕೀರ್ತಿಯನ್ನು ಪಡೆಯಬಹುದು, ದಾನಿಯೂ ಆಗಬಹುದು. ಹಾಗೆ ಸೃಷ್ಟಿ ಮತ್ತು ವಿನಾಶವನ್ನು ಸಹ ಮಾಡಬಲ್ಲನು. ಹಾಗೆಯೇ ಈ ಎಲ್ಲದರ ಸಮತೋಲನವನ್ನು ಕಾಪಾಡಿಕೊಳ್ಳುತ್ತೇನೆ ಎನ್ನುವ ಮೂಲಕ ನನ್ನ ಇಚ್ಛೆಯಿಲ್ಲದೆ ಏನೂ ನಡೆಯಲಾರದು ಎಂದು ಹೇಳುತ್ತಾನೆ ಭಗವಂತ. ಸಾಗರದ ಅಲೆಗಳಲ್ಲಿ ಉಬ್ಬು ತಗ್ಗುಗಳು ಹೇಗೋ ಹಾಗೆ ಜೀವನದಲ್ಲೂ ಭಯ, ದುಃಖ, ಶೋಕ, ಸಂತೋಷದ ಏರಿಳಿತ ನಡೆಯುತ್ತಿರುತ್ತದೆ. ಇವೆಲ್ಲವೂ ಜಗದೀಶನಾಡುವ ನಾಟಕವೆಂದೇ ಹೇಳಬಹುದು. ಇಂದಿನ ದಿನಗಳಲ್ಲಿ ಮನುಷ್ಯ ತನ್ನ ಬುದ್ಧಿಶಕ್ತಿ ವಿವೇಚನೆಯಿಂದ ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದಿದ್ದರೂ ಕೂಡ ಅಷ್ಟೇ ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕವಾಗಿ ಹಿಂದುಳಿಯುತ್ತಾ ಹೋಗುತ್ತಿದ್ದಾನೆ. ಉದ್ವೇಗ ಉನ್ಮಾದದ ಭ್ರಮೆಯಲ್ಲಿ ಬದುಕುತ್ತಿರುವ ಆತ ನಕಾರಾತ್ಮಕವಾಗಿ ಬದಲಾಗುತ್ತಿರುವುದನ್ನು ನೋಡಿದಾಗ ಒಳಿತು ಕೆಡುಕುಗಳ ಅರಿವೇ ಇಲ್ಲದೆ ಪ್ರಾಣಿಗಳಂತೆ ವರ್ತಿಸಲು ಇನ್ನೂ ಹೆಚ್ಚು ಸಮಯವಿಲ್ಲವೆಂದೇ ಹೇಳಬಹುದು. ಇದಕ್ಕೆಲ್ಲ ಕಾರಣ ಸಂಸ್ಕಾರ ಮತ್ತು ತಿಳುವಳಿಕೆಯ ಕೊರತೆಯಾಗಿದೆ. ಇದರ ನಡುವೆ ಸನಾತನ ಧರ್ಮವನ್ನು ಮರೆತು ದಾರಿ ತಪ್ಪುತ್ತಿರುವ ನಮ್ಮ ಸಮಾಜಕ್ಕೆ ದಾರಿದೀಪವಾದ ಭಗವದ್ಗೀತೆಯನ್ನು ಎಲ್ಲೆಡೆ ಪಸರಿಸಿ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುತ್ತಿರುವ ಗೀತಾ ಜ್ಞಾನಯಜ್ಞವು ನಮ್ಮನ್ನು ಕೈ ಹಿಡಿದು ಮುನ್ನಡೆಸಲಿ. ಹರಿ ಓಂ.